ಪರಿಸರ ಸಂರಕ್ಷಣೆ ಮತ್ತು ಹಸಿರುಮಯ ಗ್ರಾಮ ನಿರ್ಮಾಣದ ಉದ್ದೇಶದಿಂದ ತೆಕ್ಕಲ್ಕೋಟೆ ಪಟ್ಟಣ ಪಂಚಾಯಿತಿ ಸದಸ್ಯ ಶ್ರೀ ಎಂ ಖಾದರ್ ವಲಿ ಅವರು ಇಂದು ಗ್ರಾಮಸ್ಥರಿಗೆ ಉಚಿತ ಗಿಡ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಹೂ ಗಿಡಗಳು, ಫಲವೃಕ್ಷಗಳು ಹಾಗೂ ಔಷಧೀಯ ಗಿಡಗಳನ್ನು ಗ್ರಾಮಸ್ಥರಿಗೆ ಹಂಚಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಎಂ ಖಾದರ್ ವಲಿ ಅವರು, ಮರಗಳನ್ನ ನೆಡುವುದು ಮಾತ್ರವಲ್ಲ, ಅವುಗಳನ್ನ ಕಾಪಾಡುವುದು ಸಹ ನಮ್ಮ ಜವಾಬ್ದಾರಿಯಾಗಿದೆ. ಇನ್ನು ವಿತರಿಸಿದಂತಹ ಗಿಡಗಳಿಗೆ ನಿಯಮಿತವಾಗಿ ನೀರಾವರಿ ಮತ್ತು ಪಾಲನೆ ಮಾಡುವಂತೆ ಗ್ರಾಮಸ್ಥರಿಗೆ ಮನವಿ ಕೂಡ ಮಾಡಲಾಯಿತು. ಇನ್ನು ಪ್ರತಿ ಕುಟುಂಬವೂ ಕೂಡ ಕನಿಷ್ಠ ಒಂದು ಗಿಡ ನೆಟ್ಟು ಸಂರಕ್ಷಣೆ ಮಾಡಿದ್ರೆ ನಮ್ಮ ಗ್ರಾಮ ಹಸಿರುಮಯವಾಗುವುದು ಖಚಿತ ಎಂದು ಅವರು ಹೇಳಿಕೊಂಡ್ರು. ಇನ್ನು ಈ ಸಂದರ್ಭದಲ್ಲಿ ಕುರುಗೋಡು ರಾಜಸಾಬ್, ಬದ್ನಾಳ್ ರಾಜಸಾಬ್, ರವಿಹಾಳ್ ಹೊನ್ನರ್ ಸಾಬ್, ಜೂಲಿಯಾಳ್ ರಾಜಸಾಬ್, ವೈದ್ಯಗಾರ್ ಮೆಹಬೂಬ್ ಭಾಷಾ ಮತ್ತು ಶಾಲಾ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯರು ಕೂಡ ಪಾಲ್ಗೊಂಡಿದ್ದರು.